Click on Zombie Apocalypse.
Hello friends, welcome to my YouTube channel. ಮೊದಲಿಗೆ ಎಲ್ಲರೂ ನನ್ನ ವಿಡಿಯೋವನ್ನು ಫುಲ್ಲಾಗಿ ನೋಡಿ. Hello hi friends, welcome to my YouTube channel. ಮೊದಲಿಗೆ ನನ್ನ ಡಿಸ್ಕ್ರಿಪ್ಷನ್ ಕೆಳಗಡೆ ಫುಲ್ ಪ್ರಾಜೆಕ್ಟು ಇರುತ್ತೆ, ವೆಡ್ಡಿಂಗ್ ಪೋಸ್ಟರ್ ಅಂತ ಇರುತ್ತೆ. ಅದನ್ನು ಯಾವ ರೀತಿ ಕ್ರಿಯೇಟ್ ಮಾಡಬೇಕಂದು ಹೇಳ್ಕೊಡ್ತೇನೆ. ಕರೆಕ್ಟಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ವೆಡ್ಡಿಂಗ್ ಪೋಸ್ಟರ್ ಅಂತ ಇದೆಯಲ್ಲ, ಓಪನ್ ಮಾಡಿಕೊಳ್ಳಿ. ಈ ರೀತಿ ಇರುತ್ತೆ. ಮೊದಲಿಗೆ ನೀವು ಇಲ್ಲಿ ಒಂದು ಜೋಡಿಗಳ ಫೋಟೋ ಇದೆಯಲ್ಲ, ಅದನ್ನು ನೀವು ಫಸ್ಟಿಗೆ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೊಂಡಿರಬೇಕು. ಆ ನಂತರ ಇಲ್ಲಿ ಬಂದು ಪೇಸ್ಟ್ ಮಾಡಿ. ಆ ನಂತರ ಇಲ್ಲಿ ಗ್ರೂಪ್ 3 ಇದೆಯಲ್ಲ, ಗ್ರೂಪ್ 3 ಕ್ಲಿಕ್ ಮಾಡಿ. ನಂತರ ಎಡಿಟ್ ಅಂತ ಬರುತ್ತೆ, ಕ್ಲಿಕ್ ಮಾಡಿ. ಇಲ್ಲಿ ನೀವು ನಿಮ್ಮ ವಿವಾಹ ದಿನಾಂಕವನ್ನು ಚೇಂಜ್ ಮಾಡಿಕೊಳ್ಳಿ. ಈ ರೀತಿ ಕ್ಲಿಕ್ ಮಾಡಿದ ತಕ್ಷಣ ಎಡಿಟ್ ಅಂತ ಬರುತ್ತೆ. ಇಲ್ಲಿ ಡೇಟು ನೋಡೋ, ನಿಮ್ದು ಯಾವ ಡೇಟ್ ಇದೆ ಆ ಡೇಟ್ ಕೂಡ ಹಾಕಿಕೊಳ್ಳಿ. ನಂತರ ಬ್ಯಾಕ್ ಬನ್ನಿ. ನಂತರ ಇನ್ನೊಂದು ಗ್ರೂಪ್ 2 ಇದೆಯಲ್ಲ, ಅದು ವಿವಾಹ ಸ್ಥಳ ಅಂದರೆ ನಿಮ್ಮ ಮದುವೆ ನಡೆಯುವ ಸ್ಥಳ ಯಾವುದಿದೆ ನೋಡಿ, ಅದು ಟೈಪ್ ಮಾಡಿಕೊಳ್ಳಿ. ಆನಂತರ ಬ್ಯಾಕ್ ಬನ್ನಿ. ಆನಂತರ ಗ್ರೂಪ್ 3 ಇದೆಯಲ್ಲ, ಗ್ರೂಪ್ 1 ಇದೆಯಲ್ಲ, ಅಲ್ಲಿ ನೀವು ನಿಮ್ಮ ಬಂಧುಗಳ ಅಂದರೆ ನಿಮ್ಮ ಅಡ್ರೆಸ್ ಯಾವುದಿದೆ ನೋಡಿ, ಅದು ಕೂಡ ನೀವು ಎಡಿಟ್ ಮಾಡ್ಕೋಬೇಕು. ಫೋಟೋ ಬ್ಯಾಕ್ಗ್ರೌಂಡ್ ರಿಮೂವ್ ಇರಬೇಕು, ಆ ಫೋಟೋ ಇಲ್ಲಿ ಆ್ಯಡ್ ಆಗುತ್ತೆ. ನೋಡ್ಕೋಬೋದು, ಇದು ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋ ಇರುತ್ತೆ. ನಂತರ ನೀವು ಬೇಕಾದ ಟೆಕ್ಸ್ಟನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಪ್ಲಸ್ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಶೇಪ್ಸ್ ಅಂತ ಬರುತ್ತೆ, ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕೂಡ ನೀವು ಈ ರೀತಿ ಮಾಡಿ. ನಂತರ ಇದಕ್ಕೆ ಕಲರ್ ಕೂಡ ಸೂಟ್ ಮಾಡ್ಕೋಬೋದು, ಬ್ಲ್ಯಾಕು ಅಥವಾ ವೈಟು. ಆ ನಂತರ ಇಲ್ಲಿ ನಿಮ್ಗೆ ಯಾವ ಟೆಕ್ಸ್ಟ್ ಬೇಕೋ ಆ ಟೆಕ್ಸ್ಟನ್ನು ಕೂಡ ಹಾಕೋಬೋದು. ಎಕ್ಸಾಂಪಲ್ ಆಗಿ ನಾನು ಪ್ಲಸ್ ಅಂತ ಕ್ಲಿಕ್ ಮಾಡಿ ಹಾರ್ಟ್ಲಿ welcome ಅಂತ ಒಂದು ಟೆಕ್ಸ್ಟನ್ನು ಬರ್ಕೊಳ್ತೇನೆ. ನಂತರ ಅದಕ್ಕೆ ಟೆಕ್ಸ್ಟ್ ಕೂಡ ಸ್ಟೈಲಾಗಿ ನಿಮ್ಮ ಫಾಂಟ್ ಇದ್ದರೆ ಈ ರೀತಿ ಬರುತ್ತೆ, ಇಲ್ಲಾಂದರೆ ಫಾಂಟ್ ಬರೋಂಗಿಲ್ಲ. ನೋಡ್ಕೋಬೋದು, ಈ ರೀತಿ ಬಂತು ಹಾರ್ಟ್ಲಿ welcome ಅಂತ. ನಿಮಗೆ ಯಾವ ಟೆಕ್ಸ್ಟ್ ಬೇಕೋ ಆ ಟೆಕ್ಸ್ಟು ಕೂಡ ನೀವು ಬರ್ಕೋಬೋದು. ನಂತರ ನಿಮ್ಮ ಕಡೆ PNGs ಇದ್ದರೆ ಈ ರೀತಿ ಇರ್ತವೆ PNG. ನನ್ನ ಟೆಲಿಗ್ರಾಮ್ ಕೂಡ ಇವು PNGಗಳು ಇರ್ತವೆ. ಆ PNG ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ನೋಡ್ಕೋಬೋದು. ಈ ರೀತಿ PNG add ಮಾಡುತ್ತೇನೆ.
ನಂತರ ಈ PNG ಕೂಡ ನೀವು ಕೆಳಗಡೆ ತೊಗೊಂಬನ್ನಿ. ನಂತರ ಹಾರ್ಟಿ welcome ಇದೆಯಲ್ಲ, ಅದರ ಕಲರ್ ಕೂಡ ನೀವು ಚೇಂಜ್ ಮಾಡ್ಕೋಬೋದು ಈ ರೀತಿ. ನಂತರ ಮೀಡಿಯಾ ಕ್ಲಿಕ್ ಮಾಡಿ. ನಂತರ ಇನ್ನೂ ಕೂಡ ನಿಮಗೆ ಯಾವ ಡಿಸೈನಿಂಗ್ ಬೇಕೋ ಆ ಡಿಸೈನ್ ಕೂಡ ನೀವು ಮಾಡ್ಕೋಬೋದು. ಇವೆಲ್ಲ ಬ್ಯಾಕ್ಗ್ರೌಂಡ್ ಕೂಡ ನನ್ನ ಟೆಲಿಗ್ರಾಮಲ್ಲಿ ಅಥವಾ ಗೂಗಲ್ ಸರ್ಚ್ ಮಾಡಿದರೆ ಸಿಗುತ್ತವೆ. ನೋಡ್ಕೋಬೋದು, ಈ ರೀತಿ ಎಡಿಟ್ ಆಯಿತು. ಈ ಒಂದು ಪೋಸ್ಟರ್ ಎಡಿಟಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗೆ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ಥರ ವಿಡಿಯೋ ಎಡಿಟಿಂಗ್ ಬೇಕೋ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ವಿಡಿಯೋ ಕೂಡ ಯೂಟ್ಯೂಬಲ್ಲಿ ಕೂಡ ಮಾಡಿ ಹಾಕುತ್ತೇನೆ. Bye friends.